KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ಗುಡಿ ಗೋಪುರ ನಿರ್ಮಾಣ ಮಾಡುವುದಕ್ಕಿಂತ ಶಾಲೆಗಳನ್ನು ನಿರ್ಮಾಣ ಮಾಡುವುದು ಉತ್ತಮ. ಸರ್ಕಾರಿ ಶಾಲೆಯಲ್ಲಿ ಓದಿದವರೇ ಇಂದು ದೊಡ್ಡ ದೊಡ್ಡ ಅಧಿಕಾರಿಗಳಾಗಿದ್ದಾರೆ. ನೀವು ಸಹ ಚೆನ್ನಾಗಿ ಓದಿ ಉನ್ನತ ಅಧಿಕಾರಿಗಳು ಆಗಬೇಕು ಎಂದು ಹೇಳಿದ ಕಾಂಗ್ರೆಸ್ ಮುಖಂಡ, ಸಮಾಜ ಸೇವಕ ಆಂಜಿನಪ್ಪ ಪುಟ್ಟು.
ಮುಂದಕ್ಕೆ ತಗೊಂಡೋಗೋದಕ್ಕೆ ಎಲ್ಲರ ಪ್ರಯತ್ನನೂ ಸಹ ಭಾಳ ಮುಖ್ಯ ಆಗ್ತದೆ. ಒಬ್ಬರಿಂದನೇ ಪ್ರಾರಂಭ ಆಗೋದು, ಜೊತೆಗೆ ಎಲ್ಲರೂ ಸಹ ಕೈ ಜೋಡಿಸ್ತಾ ಹೋದರೆ ಅದು ಭಾಳ ಕಲರ್ಫುಲ್ಲಾಗಿ ಭಾಳ ಉನ್ನತ ಮಟ್ಟಕ್ಕೆ ಹೋಗೋದಕ್ಕೆ ದಾರಿ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತಿನ ದಿನ ಪ್ರಾರಂಭ ಇಚ್ಛಾಶಕ್ತಿ ಇರೋಂಥವರು ಪ್ರತಿಯೊಬ್ಬರು ಸಹ ಇಲ್ಲಿ ಕೈ ಜೋಡಿಸಿರೋದಕ್ಕೆ ಗೌಡನಹಳ್ಳಿ ಶಾಲೆ ಬಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿಲಿ ಶಿಡ್ಲಘಟ್ಟ ತಾಲೂಕಿನಲ್ಲಿ ಏನೋ ಒಂದು ಖಾಸಗಿ ಶಾಲೆಗೂ ಕಡಿಮೆ ಇಲ್ಲದ ರೀತಿಲಿ ಏನೋ ವಿದ್ಯಾಭ್ಯಾಸ ಪಡ್ಕೊಂಡು ಶಿಕ್ಷಕರ ಸಹಕಾರದಿಂದ ಒಂದು ದೊಡ್ಡ ಮಟ್ಟದಕ್ಕೆ ಹೆಸರು ಪಡ್ಕೊಂಡು ಸರ್ಕಾರಿ ಶಾಲೆ ಖಾಸಗಿ ಶಾಲೆ ಕಮ್ಮಿ ಇಲ್ಲ ಅಂತೇಳಿ ಒಂದು ಕೀರ್ತಿನ ಪಡ್ಕೊಂಡಿರೋದಕ್ಕೆ ನಮಗೆ ಸಾಕ್ಷಿಯಾಗಿ ಗೌಡನಹಳ್ಳಿ ಶಾಲೆ ಕಾಣ್ತಾ ಇದೆ. ಅದಕ್ಕೆ ಕಾರಣೀ ಸಂಭೂತರು ಇಲ್ಲಿನ ಇವತ್ತು ದಾನ ಮಾಡ್ತಾರಂತ ಉತ್ಸಾಹಿ ನಮ್ಮ ದಾನಿಗಳಿರ್ಬೋದು. ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡುವಂಥದ್ದು ಮಹತ್ ಕಾರ್ಯ. ಎಲ್ಲ ದಾನಗಳಿಗಿಂತ ಶ್ರೇಷ್ಠವಾದ ದಾನ ಶಿಕ್ಷಣಕ್ಕೆ ನಾವು ಮಾಡೋಂಥ ಒಂದು ದಾನ ಬಹಳಷ್ಟು ಶ್ರೇಷ್ಠತೆ ಪಡ್ಕೊಳ್ತದೆ ಅಂತೇಳಿ ನನ್ನ ಅನಿಸಿಕೆ.
ತಾಲೂಕಿನ ಬಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿಯ ಗೌಡನಹಳ್ಳಿ ಶಾಲೆಯಲ್ಲಿ ಮಕ್ಕಳಿಗೆ ಸಮವಸ್ತ್ರ ಹಾಗೂ ಶೂ ವಿತರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸರ್ಕಾರಿ ಶಾಲೆ ಮತ್ತು ಆಸ್ಪತ್ರೆ ಚೆನ್ನಾಗಿರಬೇಕು. ಸಾಮೂಹಿಕ ಸಹಭಾಗಿತ್ವದಲ್ಲಿ ಗ್ರಾಮೀಣಾಭಿವೃದ್ಧಿ ಸಾಧ್ಯ. ನೊಂದವರಿಗೆ ದನಿಯಾಗುವುದೇ ಮಾನವೀಯತೆ. ಈ ಭಾವನೆ ಎಲ್ಲರಲ್ಲೂ ಮೂಡಿದಾಗ ಕ್ಷೇತ್ರದ ಬೆಳವಣಿಗೆ ಸಾಧ್ಯ. ಸರ್ಕಾರಿ ಶಾಲೆಯನ್ನು ಯಾವಾಗಲೂ ತಾತ್ಸಾರ ಮಾಡಬಾರದು. ಯಾವುದೇ ಖಾಸಗಿ ಶಾಲೆಗಳಿಗಿಂತ ಕಡಿಮೆ ಇಲ್ಲ ಸರ್ಕಾರಿ ಶಾಲೆಗಳು ಎಂಬುದನ್ನು ಗೌಡನಹಳ್ಳಿ ಸರ್ಕಾರಿ ಶಾಲೆ ಸಾಬೀತು ಮಾಡಿದೆ ಎಂದು ತಿಳಿಸಿದರು. ಬಶೆಟ್ಟಹಳ್ಳಿ ಹೋಬಳಿ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಸರ್ಕಾರಿ ಶಾಲೆಗಳಿಗೆ ಭೇಟಿ ನೀಡಿ ಉಚಿತ ಕಲಿಕಾ ಸಾಮಗ್ರಿಗಳ ವಿತರಣೆ ಮಾಡಿದರು. ಕಾರ್ಯಕ್ರಮಕ್ಕೆ ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಪರಾಜಿತರಾದ ಕೆವಿ ಗೌತಮ್, ಪುಟ್ಟು ಆಂಜಿನಪ್ಪ ಜೊತೆಗೂಡಿ ಶಾಲೆಯ ಮಕ್ಕಳಿಗೆ ಉಚಿತ ಸಮವಸ್ತ್ರ ಹಾಗೂ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಿದರು. ಕೆವಿ ಗೌತಮ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸರ್ಕಾರಿ ಶಾಲೆಯಲ್ಲಿ ಓದುವ ಮಕ್ಕಳಿಗೆ ಇಂಗ್ಲಿಷ್ ಕಲಿಯಲು ಸರ್ಕಾರಿ ಶಾಲೆಗಳನ್ನು ಉನ್ನತೀಕರಣಗೊಳಿಸಲು ನಾವು ಸಹ ಪ್ರಯತ್ನ ಪಡುತ್ತೇವೆ ಎಂದು ಹೇಳಿದರು.
ಪಠ್ಯ ಪುಸ್ತಕಗಳು, ಸಮವಸ್ತ್ರಗಳು ಸಾಲೋದಿಲ್ಲ ಕೊಡುವಂಥದ್ದು. ಹಾಗಾಗಿ ದಾನಿಗಳು ಯಾರು ವಿದ್ಯಾಭ್ಯಾಸ ಮುಖ್ಯ, ಈ ದೇಶದ ಅಭಿವೃದ್ಧಿಗೆ, ಮಕ್ಕಳ ಅಭಿವೃದ್ಧಿಗೆ, ಈ ಸಮಾಜದ ಅಭಿವೃದ್ಧಿಗೆ ಮುಖ್ಯ ಅಂತ ತಿಳ್ಕೊಂಡು ಈ ಮಕ್ಕಳಿಗೆ ಕಾಲ ಕಾಲಕ್ಕೆ ಸಹಾಯ ಮಾಡ್ತಾರೆ. ಅಂಥವರು ಈ ಸಮಾಜದಲ್ಲಿ ಬಹಳ ಹಿರಿಯರು ಅಂತ ನಾನು ಭಾವಿಸ್ತೇನೆ.
ತಮಗೇನು ಆದಾಯ ಬರುತ್ತೋ ಅದರಲ್ಲಿ ಸ್ವಲ್ಪ ಈ ಮಕ್ಕಳಿಗೆ ಸಹಾಯ ಮಾಡೋದಕ್ಕೆ ಪರಿತಪಿಸಿ ತಮ್ಮ ಕೈಲಾಗಿದ್ದನ್ನ ಕೊಡ್ತಾರೆ. ಇಂಥವರು ಸಮಾಜದಲ್ಲಿ ಯಾವತ್ತೂ ಚೆನ್ನಾಗಿರ್ಬೇಕು ಅಂತ ಹೇಳಿ ನಾನು ಹಾರೈಸ್ತೀನಿ. ವಿದ್ಯೆ ಅನ್ನೋದು ಎಷ್ಟು ಮುಖ್ಯ ಅಂತ ಈಗಾಗಲೇ ಬಹಳಷ್ಟು ಏನು ಇಂಜಿನಿಯರ್ಗಳಾಗಿದ್ದಾರೆ, ಸೈಂಟಿಸ್ಟ್ಗಳಾಗಿದ್ದಾರೆ, ರಾಷ್ಟ್ರಪತಿಗಳಾಗಿದ್ದಾರೆ, IASಗಳಾಗಿದ್ದಾರೆ, IPSಗಳಾಗಿದ್ದಾರೆ, ಇವರೆಲ್ಲ ಬಹುತೇಕ ಮಂದಿ ಸರ್ಕಾರಿ ಶಾಲೆಗಳಲ್ಲಿ ಓದಂಥವ್ರು. ಅದರಲ್ಲೂ ಮುಖ್ಯವಾಗಿ ಈ ಕರ್ನಾಟಕದಲ್ಲಿರೋ IPS, KAS ಆಫೀಸರ್ಗಳ ಈ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಲ್ತಂಥವ್ರು. ಇವರೆಲ್ಲರೂ ಸರ್ಕಾರಿ ಶಾಲೆಗಳಲ್ಲೇ ಕಲ್ತಂಥವ್ರು. ವಿಶ್ವೇಶ್ವರಯ್ಯನವರು.
ಇನ್ನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಗೌಡನಹಳ್ಳಿ ಮಂಜುನಾಥ್, ಗೌಡನಹಳ್ಳಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ದೇವರಾಜ್, ಕುಂಬಾರಳ್ಳಿ ರವಿ, ಶಿವಣ್ಣ, ಮುನ್ರೆಡ್ಡಿ, ಚೌಡಪ್ಪ, ಅಶ್ವಥ್ ರೆಡ್ಡಿ, ನಾರಾಯಣ ರೆಡ್ಡಿ, ಲಕ್ಷ್ಮೀನಾರಾಯಣ, ಮಂಜುನಾಥ್, ಒಂಟೂರು ಶಿವಣ್ಣ, ದಾಮೋದರ್, ಮುರಳಿ, ಅಂಬರೀಶ್, ಮಧು, ದ್ಯಾವಪ್ಪ, ಮುನಿರಾಜ್, ವೆಂಕಟೇಶ್, ದ್ಯಾವಕೃಷ್ಣ, ದೊಡ್ಡದಾಸರಳ್ಳಿ ದೇವರಾಜ್, ಶ್ರೀನಿವಾಸ್, ಕೆಂಪಣ್ಣ, ಕೇಶವಣ್ಣ, ಚಂದ್ರು, ಪ್ರಮೋದ್, ರಾಮಂಜಿ, ತುಮ್ಮನಹಳ್ಳಿ ವೆಂಕಟೇಶ್, ವರದಾ, ರಮೇಶ್, ಮದನ್, ದರ್ಶನ್ ಮತ್ತಿತರರು ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಮಾಡ್ತೀವಿ ಅಂತೇಳಿ ನಮ್ಮ ಮಂಜು ಮತ್ತೆ ಶಿಕ್ಷಕರು ಈ ಶಾಲಾ ಅಭಿವೃದ್ಧಿ ಮಂಡಳಿ ಸಹ ಹೇಳಿದ್ರು. ಆದ್ರೆ ಈಗ ಸಾಕಾಗ್ತಾ ಇಲ್ಲ, ಸಂಖ್ಯೆನೂ ಹೆಚ್ಚಾಗ್ತಾ ಇರೋದ್ರಿಂದ ಈಗ ದೊಡ್ಡ ಬಸ್ ಒಂದನ್ನ ಈ ಶಾಲೆಗೆ ಕೊಟ್ಟು ಇದನ್ನ ಕಾಳ್ನಾಯಕನಹಳ್ಳಿ ಶಾಲೆಗೆ ಕೊಡೋಣ ಅಂತೇಳಿ ನಾನು ಮಂಜು ಎಲ್ಲ ಸಹ ತೀರ್ಮಾನ ಮಾಡಿದ್ವಿ. ಸುಮಾರು 50 ಸೀಟ್ ಇರೋಂಥ ಐಚರ್ ಬಸ್ಸು, ಪಾಪ ಏನದು ಯಾವ ಸತೀಶ್ ಅಣ್ಣವರು ನಮ್ಮ ಶಾಲೆಗೆ ಸಮರ್ಪಣೆ ಮಾಡೋಂಥ ಕೆಲಸನೂ ಸಹ ಮಾಡೋದಾಗ್ತದೆ. ಸಮರ್ಪಣೆ ಮಾಡೋ ದಿನ ನಮ್ಮ ಗೌತಮ್ ಸರ್ ಬರ್ಬೇಕಂತೇಳಿ ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಒಬ್ಬ ಮಂಜು ಅಂತವ್ರು ಇರ್ಬೋದು, ಒಬ್ಬ ಪುಟ್ಟು ಅಂತವ್ರು ಇರ್ಬೋದು, ಒಬ್ಬ ಸಂತೋಷ್ ಅಂತವ್ರು ಇರ್ಬೋದು, ಪ್ರತಿಯೊಬ್ಬರು ಸಹ ಈ ಸಮಾಜಕ್ಕೆ ಕೊಡಬೇಕು ಅಂತೇಳಿ ನಾವು ಒಂದು ಕಲ್ಪನೆ ಕಟ್ಕೊಂಡು ಈ ತಾಲೂಕಿನಲ್ಲಿ ಕೆಲಸ ಮಾಡ್ತಾ ಇರೋಂಥದ್ದನ್ನ ಹಿಂದಿನ 10 ವರ್ಷದಿಂದನೂ ಸಹ ನೀವು ನೋಡ್ಕೊಂಡು ಬರ್ತಾ ಇದ್ದೀವಿ. ಅದು ಮುಂದುವರ್ಸ್ಕೊಂಡು ಹೋಗೋಂಥದ್ದು ಸಹ ನಮ್ಮ ಧರ್ಮ. ಅದಕ್ಕೆ ಪ್ರತಿಯೊಬ್ಬರು ಸಹ ಕೈ ಜೋಡಿಸೋಂಥದ್ದು ನಮ್ಮ ಬೆನ್ನಿಗೂ ಸಹ ಬೆಂತಟ್ಟಂಥ ಕೆಲಸ ಆಗಬೇಕು. ಅದ್ರ ಜೊತೆಗೆ ಅಧಿಕಾರನೂ ಸಹ ಒಂದಷ್ಟು ಇದ್ರೆ ಇನ್ನು ಹೆಚ್ಚು ಹೆಚ್ಚು ಕೆಲಸ ಮಾಡೋದಕ್ಕೆ ದಾರಿ ಆಗ್ತದೆ ಅಂತ ನಾನು ಬಹಳ ಹಿಂದಿನಿಂದನೂ ಸಹ ಹೇಳ್ಕೊಂಡು ಬರ್ತಾ ಇದ್ದೀನಿ. ಅಧಿಕಾರದ ವಿಚಾರ ಬಂದಾಗ ಎಲ್ಲ ಒಂದು ಕಡೆ ಸಾಕಷ್ಟು ಹಿನ್ನಡೆ ಆಗ್ತಾ ಇದೆ. ನಾವು ಅಧಿಕಾರ ಸಿಕ್ತು ಸಿಗ್ಲಿಲ್ಲ ಅನ್ನೋದಕ್ಕಿಂತ ನಮಗೆ ಮನಸ್ಸಿಗೆ ತೃಪ್ತಿ ಆಗ್ಬೇಕಲ್ಲ. ನಾವು ದಿನನಿತ್ಯ ದಿನಾನ ಸಮಯ ಕಳಿಬೇಕು. ಕಳಿಬೇಕಂದಾಗ ಏನ್ ಮಾಡ್ಬೇಕು? ನಮಗ್ ಗೊತ್ತಿರೋಂಥದ್ದನ್ನ, ನಮ್ಮ ಕೈಯಲ್ಲಿರೋಂಥದ್ದನ್ನ ಒಂದು ರೂಪದಲ್ಲಿ ಸಮಾಜಕ್ಕೆ ಕೊಡೋಂಥದ್ದು, ನಮ್ಗೆ ಗೊತ್ತಿರೋದನ್ನ ತಿಳಿ ಹೇಳೋಂಥದ್ದು, ಮತ್ತೆ ಕಷ್ಟ ಅಂತ ನಮ್ಮ ಹತ್ರ ಬಂದಂಥವ್ರನ್ನ ನಮಗೆ ಗೊತ್ತಿರೋಂಥ ವಿಚಾರನ ವಿನಿಮಯ ಮಾಡಿ ಆ ಜನಕ್ಕೆ ಎಲ್ಲಿ ಕೆಲಸನ ಆಗಕ್ಕೆ ದಾರಿ ಇರ್ತದೆ ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಅನುಕೂಲ ಮಾಡ್ಕೊಳ್ಳೋಂಥ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡೋಂಥದ್ದು ನಮ್ಮ ದೈನಂದಿನ ದಿನದ ಕಾರ್ಯವೈಖರಿಯಲ್ಲಿ ಒಂದು ಜವಾಬ್ದಾರಿ. ಅದನ್ನ ನಾವು ಯಥಾವತ್ತ ಸೋಲಿ ಗೆಲ್ಲಿ ಮಾಡ್ಕೊಂಡ್ ಬರ್ತಾ ಇದ್ವಿ ಶಿಡ್ಲಘಟ್ಟ ತಾಲೂಕಿನಲ್ಲಿ ನಮ್ಮ ಗಮನಕ್ಕೆ ಬಂದಂತ ನಿಟ್ಟಿನಲ್ಲಿ.
ಅಶ್ವಿನಿ, ಇಲ್ಲಿ ಕಳಿಸ್ಬಿಡಿ, ನಿಂತ್ಕೊಳ್ಳಿ. ಅಶ್ವಿನಿ, ಇಲ್ಲಿ ಕಳಿಸಿ.
ಎಲ್ಲ ಈ ಕಡೆ ನೋಡ್ರಿ. ಇಲ್ಲಿ ಕೊಟ್ಬಿಡಮ್ಮ. ಈ ಕಡೆ ನೋಡ್ರಿ ಎಲ್ಲ.